ಸೊ ನನ್ನ ನನ್ನ ಪ್ರಕಾರ ಏನೋ ಮೋಸ್ಟ್ಲಿ ಆಡಿಯೋ ಬುಕ್ ಅಂತಂದ್ರೆ ಹಾ ಯಾರೋ ಕತೆ ಹೇಳ್ತಾ ಇರ್ತಾರೆ, ಬಟ್ ಓದ್ ಓದಿದ ಮಜಾ ಇದೆಯಲ್ಲ ಅದು ಆಕ್ಚುಲಿ ಆಡಿಯೋ ಬುಕ್ ಅಲ್ಲಿ ಬರಲ್ಲ. ಹೆಂಗ್ ಬರುತ್ತೆ, ಬೇರೆ ಯಾರೋ ಓದಿದಾಗ, ನಾವು ಓದಿದಾಗ ಒಂದು ಇಮ್ಯಾಜಿನೇಷನ್ ಹುಟ್ಟುತ್ತೆ, ಆ ಮಜಾ ಹೆಂಗ್ ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಹೋಗಿ ಕೂತ್ಕೊಂಡೆ ನಾನು ಕೇಳಕ್ಕೆ. ಸೊ ನಾನು ಅಂದ್ರೆ ಆರು ಗಂಟೆಗೆ ಇವತ್ತು ಇಂಟರ್ವ್ಯೂ ಅಲ್ವಾ, ಸೊ ಬೆಳಿಗ್ಗೆ ಎಂಟು ಗಂಟೆಗೆ ಶುರು ಮಾಡಿದ್ರೆ ಏಟ್ ಅವರ್ಸ್ ಇದೆ ಅದು. ಸೊ ಸಂಜೆ ಆರು ಗಂಟೆ ಒಳಗಡೆ ಮುಗಿಸ್ಬೋದು ಅಂತ ಹೇಳಿ ಬೆಳಿಗ್ಗೆ ಎಂಟು ಗಂಟೆನೇ ಎದ್ದು ಕೂತೆ ಕೇಳಕ್ಕೆ. ಬಟ್ ಫಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಏನೋ ಏನೂ ಸೌಂಡ್ ಇಲ್ಲ, ಬರೀ ವಾಯ್ಸ್ ಹೋಗ್ತಾ ಇದೆ. So that is what I imagine. ಹೋಗ್ತಾ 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 ಹೆಂಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಹೋಯ್ತು, ನನ್ಗೆ ವಿಜುವಲ್ಸ್ ಫಾರ್ಮ್ ಆಗ್ತಾ ಹೋಯ್ತು ಕೇಳ್ತಾ ಕೇಳ್ತಾ ಹೆಂಗಿರ್ಬೋದು ಅಂತ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಾನು ಅದೇ ಸುತ್ತಮುತ್ತಲಿನಲ್ಲಿ ಬೆಳೆದವನು. ಆ ಪುಸ್ತಕದಲ್ಲಿ ಆ ಮಲ್ ಮಲ್ನಾಡ್ನ ಅವರು ವಿವರಿಸುವಂತಹ ರೀತಿಯಾಗ್ಲಿ ಅಥವಾ ಆ ರೋಡ್ಗಳನ್ನ, ಅಂದ್ರೆ ಉಡುಪಿ ಮ್ಯಾಂಗ್ಳೂರ್ ಹೋಗುವಂತಹ ರೋಡ್ಗಳನ್ನ ರೀತಿ ವಿವರಿಸಿ ಆಗ್ಲಿ, ಇದನ್ನೆಲ್ಲ ನಾನು ಚಿಕ್ಕನಿಂದ ನೋಡ್ಕೊಂಡ್ ಬಂದಿನಲ್ವಾ. ಸೊ ನನ್ಗೆ ಗೊತ್ತು ಅದು ಹೆಂಗಿದೆ, ಇವ್ರು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಎಕ್ಸಾಕ್ಟ್ಲಿ ಆ ವಿಜುವಲ್ಸ್ ಫಾರ್ಮ್ ಆಗ್ತಾ ಇದೆ. ಅಂಡ್ ಸಡನ್ಲಿ ಮಿಸ್ಟ್ರಿ ಬಿಲ್ಡ್ ಆಗ್ತಾ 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 ಸಡನ್ ಆಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಶುರು ಆಯ್ತು. ಅಂಡ್ ನಾನು ಇದು ಎಲ್ಲಿಂದ ಬರ್ತಾ ಇದೆ ಬ್ಯಾಕ್ ಗ್ರೌಂಡ್ ಸ್ಕೋರ್, ಅಂದ್ರೆ ಆಡಿಯೋ ಏನಾದ್ರು ಹೊರಗಡೆ ಎಲ್ಲಿ ಬೇರೆ ಬೇರೆ ಮ್ಯೂಸಿಕ್ ಪ್ಲೇ ಆಗ್ತಿದ್ಯಾ ಅಂತ ನೋಡ್ತಾ ಇದ್ದೀನಿ. And then I realise this is the part of the audio. And you know ಆ ಕಾಡುಗಳನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಅಲ್ಲಿ ಹಕ್ಕಿಗಳದ್ದು ಈ ಸೌಂಡ್ಗಳೆಲ್ಲ ಬರುತ್ತೆ. So basically you are creating that environment and it was it was even better experience than reading, because ನೀವು ಓದ್ಬೇಕಾದ್ರೆ ಆ ಯುನೋ ಆ ಸೌಂಡ್ ಇದೆಯಲ್ಲ, ಅಂದ್ರೆ ನಿಮ್ಗೆ ವಿಜುವಲ್ ಇಮ್ಯಾಜಿನೇಷನ್ ನಿಮ್ಗೆ ಹುಟ್ಕೊಳ್ಳುತ್ತೆ, ಬಟ್ ಸೌಂಡ್ ಇಮ್ಯಾಜಿನೇಷನ್ ನಾರ್ಮಲ್ ಆಗಿ ಅಷ್ಟು ಕ್ಲಿಯರ್ ಆಗಿರಲ್ಲ. ವೆರಸ್ ನೀವು ಈ ಸೌಂಡ್ ನೀವು ಕೊಡ್ತಾ ಇದ್ದೀರಾ, and it was a wonderful experience.